ಗುರುವೇ, ಜಗತ್ತ ಎಷ್ಟ ಮುಂದುವರೆದ್ರು ನಿನ್ನಂತ ಕಲೆಗಾರ ಆಗಾಕ ಸಾಧ್ಯನೇ ಇಲ್ಲ. ಯಾಕಂದ್ರ ನೀ ಅಂತ ಕಲೆಗಾರ ಅದಿ. ಜಗತ್ತಿನ ತುಂಬಾ ಕೋಟ್ಯಾನು ಕೋಟಿ ಜೀವಿಗಳದಾವು, ಒಬ್ರು ಮೂಗ್ ಒಬ್ರಿಗತೆ ಮಾಡಿಟ್ಟಿಲ್ ನೀ, ಎಲ್ಲಾ ಡಿಫ್ರೆಂಟ್ ಮಾಡಿಟ್ಟಿ, ಏನಾದ್ರ ಒಂದು ಫರಕ್ ಮಾಡೇ ಇರ್ತಿ. ಸಾವಿನ ಗುಟ್ಟು ಯಾರಿಗೆ ಬಿಟ್ಟು ಕೊಟ್ಟಿಲ್ಲ ಅಂತ ಮಹಾತ್ಮ ನೀನು. ಅದಕ್ಕ ನನಗೆ ನೀನು ಕಾಣಲ್ಲ, ಆದ್ರೆ ನಿನಗ ನಾ ಕಾಣ್ತೀನಿ. ಅದಕ್ಕೆ ಎಂದೂ ಏನು ಕೇಳಿದವಲ್ಲ. ಇವತ್ತು ನಿನ್ನಂತ್ಯಾಕ ಒಂದ ಮಾತು ಕೇಳಾಕ್ ಬಂದೀನಿ. ನಾ ಒಂದು ಹುಡುಗಿನ ಇಷ್ಟಪಟ್ಟಿನಿ. ಅವಳು ಇವತ್ತು ಇಲ್ಲೇ ಗುಡಿಗೆ ಬರತ್ತಾಳ. ಅವಳ ಹೆಸರ ಕಾವೇರಿ ಅಂತ ಹೇಳಿ. ದಯವಿಟ್ಟು ನಾನು ಸಾಗರ, ಆ ಕಾವೇರಿ, ಕಾವೇರಿ ಎಲ್ಲಿದ್ರು ಒಂದಿನ ಹೋಗಿ ಸಾಗರ ಕೂಡ್ಲೇಬೇಕು.
ಅವಳ ಮನಸ್ಸಿನ್ಯಾಗ ನಾ ಅದಿನ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇವತ್ತ ಕೇಳಾಕ ಬಂದೀನಿ.
ಹಂಗಾರ ಮಾಡಿ ಕಾವೇರಿಯನ್ನ ನನಗೆ ಸಿಗುವಾಗ ಮಾಡಪ್ಪ ತಂದೆ ಗುರುವೆ, ಸದ್ಗುರುವೆ. ಇದು ಒಂದೇ ನನ್ನ ವಿನಂತಿ. ಯಾ ಆಸ್ತಿ ಬೇಡ, ಏನ್ ಬೇಡ, ರೊಕ್ಕ ಬೇಡ, ಇದೊಂದು ಹರಕೆ ನಡೆಸ್ಕೊಡಪ್ಪ ಸಾಕು.
ಅಕ್ಕ, ಗಂಟಿ ವರ್ಷ.
ಗಂಟಿ ಹೊಡಸ್ಲ್ಯಾ? ಅಷ್ಟೇ ಹತ್ರ ನಾ ಅದೀನೇನ? ಬಾ, ನಮಸ್ಕಾರ ಮಾಡು ಸುಮ್ನ ನಡಿ.
ಏವಿ ಗಂಟಿ ಹೊಡ್ಸಂದಿ ನಿಮ್ಮ ಅಕ್ಕಾಗ ನಿನಗೆ ಕೊಡೆ, ತಾನು ಹೊಡಸ್ತಾನೆ.
ಯಾರೀ ನೀವು?
ಪಾಪ ರೀ, ಕೂಸ್ ಕೇಳೋದೈತಿ ಗಂಟಿ ಹೊಡ್ಸತ್ತೇಳಿ. ಮತ್ ನೀವು ಅಲ್ಲಿ ಇತ್ತಿರಲ್ಲ, ಕೂಸ್ಗೆ ಹೊಡಸ್ತೀನಿ ಗಪ್ಪ್ರಿ ಗಂಟಿ ನೋಡಿ. ನೋಡ್ರಿ, ಈಗ ಎಷ್ಟೋ ಸಮಾಧಾನ ಆಯ್ತು.
Thanks ರೀ. ಬಾ ಬಾ ಬಾ.
ಹಲೋ, ಆರಾಮದಿರಲ್ಲ?
ಯಾರು?
ಗೊತ್ತಿಲ್ಲ
ನಂಗೆ ಗೊತ್ತಾಗ್ಲಿಲ್ಲ ಯಾರಂತ.
ಏನು ಸಿಟಿ ಹಳ್ಳಿ ಮರ್ತಾ ಬಿಟ್ರೆ ನಂಗೆ?
ಅಲ್ಲ, ನೀವ್ ಯಾರಂತ ಹೆಸರು ಹೇಳ್ರಿ, ನಂಗೆ ಅಷ್ಟು ಗೊತ್ತಿಲ್ಲ.
ಬರ್ರಿ, ನಾವು ಸ್ವಲ್ಪ ಹೇಳಿದ್ರೆ ನಿಮ್ಗೆ ತಾನೇ ನೆನಪಾಗೈತಿ. ಮಾತಾಡೋ ಬರ್ರಿ, ಒಂದೇ ನಿಮಿಷ ಫ್ರೀ ಇದಿಲ್ಲ, ಒಂದ್ ನಿಮಿಷ ಬರ್ರಿ, ಇಲ್ಲಿ ಹೇಳ್ತೀನಿ ಬರ್ರಿ ನಿಮ್ಗೆ.
ಆಯ್ತು ಬರ್ರಿ.
ನೆನಪಾಲಿಲ್ರಿ ಕಾವೇರಿ ಅವ್ರ?
ಇಲ್ಲ, ನೆನಪಾಗ್ತಿಲ್ಲ. ಯಾರ್ ಹೇಳ್ರಿ? ಏ ಬಾಪುಟಿ.
ಹೆಂಗ್ರಿ, ಸಣ್ಣವಿದ್ದಾಗ ಸಾಲಿ ಬಿಟ್ಟ, ಪಾಟಿ ಚೀಲ ಮೂಲ್ಯಾಗಿಟ್ಟ, ಹೊಕ್ಕಿದ್ದೇವ ಹಳ್ಳದ ದಂಡಿ, ಜಿಗದ ಗೌಡರ ವಂಡಿ, ಹಳ್ಳದ ದಂಡಿ ಬಿದರ ಗಡ್ಡಿ, ಜಳಕ ಮಾಡಾಗ ಕೂಡಿ ನಿಮ್ಮಪ್ಪ ಬಂದಿದ್ದ ಓಡಿ, ಮುಚ್ಚಿಟ್ಟಿದ್ದ ನನ್ನ ಚಡ್ಡಿ, ಬಿತ್ತಿದ್ದು ಕಪಾಳ ಗೆಡ್ಡಿ.
ಹೇ, ನನ್ ಕ್ಲಾಸ್ಮೇಟ್ ಸಾಗರ್ ನೀನ್.
ಅಯ್ಯ ಹೌದ್ರಿ, ಈಗ ನೆಪಾತ್ರಿ?
ಈಗ ನೆನಪಾಯ್ತ್ ನೋಡ್. ಆರಾಮದೀರ?
ಏ ಆರಾಮ್ ಆರಾಮ್, ನೀವ್ರಿ?
ನಾನು ಆರಾಮದೀನಿ ನೋಡ್ರಿ.
ಏನ್ ಬಾಳ ದಿನಕ್ಕೆ ಭೇಟಿ ಆದ್ರಲ್ಲ
ಹಂಗ ಸ್ಟಡಿ ಒಂದ್ ಇರ್ತೈತ್ಲಾ, ಹಿಂಗಾಗಿ ಬರಂಗಿಲ್ಲ ಜಾಸ್ತಿ ಹೊರಗ.
ನೋಡ್ರಿ. ಕಲಿಯವ್ರ ಮುಂದ್ ಹೋಗ್ಬಿಟ್ರಿ, ನಾವ್ ಇಲ್ಲಿ ಹಳ್ಳ್ಯಾಗ ಎಮ್ಮಿ ಕಾಯ್ಕೋತ ಹೊಲ್ದಾಗ ಕೆಲಸ ಮಾಡ್ಕೋತ ಇಲ್ಲೇ ಇದು.
ಹ್ಮ್. ಮತ್ತ ನೀ ಏನ್ ಮುಂದ್ ಎಜುಕೇಶನ್ ಮಾಡ್ಲಿಲ್ಲೇನ?
ಎಲ್ಲಿ ಎಜುಕೇಶನ್ ಐತಲ್ರಿ, ಹೊಲ ಮನಿ.
ಓ, ಮೊದ್ಲ ರೈತ ಅಕ್ಕಿನಂತ ಹೇಳಿದ್ದಿ ನೀನ್, ಹಂಗ ಮಾಡ್ಬಿಟ್ಟಿಯಲ್ಲ.
ಹೌದ, ನಾವ್ ಹಳ್ಳಿ ಹಳ್ಳಿ ಹುಡುಗರ್ ನಾವ್ ರೈತ. ಬಟ್ ಆರಾಮ್ ಭಾಳ ಫರಕ್ ಆಗ್ಯದ ಈಗ, ಆಗಿಂದ ಒಟ್ಟ ಕೂಣ ಹತ್ತಿಲ್ಲ.
ಹಂಗೇನಿಲ್ಲ, ಆತರ ಏನಿಲ್ಲ, ಆರಾಮದಿ.
ಆರಾಮದಿರಿ?
ನೀವ್ ಆರಾಮದಿರ್ಲ?
ಏ ಆರಾಮ್,
ಮನ್ಯಾಗೆಲ್ಲ ಆರಾಮದಾರಿಲ್ಲ?
ಎಲ್ಲಾರು ಆರಾಮ್ ಅದಾರ. ಹಾ,
ನಾನ ದೇವ್ರಿಗ್ ಬಂದಿದ್ದಿಲ್ಲ, ಹುಡುಗರೆಲ್ಲಾ ಹೋಗುಂಬಾ ಅಕ್ಕ ಅಂತ ಹೇಳಿ ಕರ್ಕೊಂಡ್ ಬಂದ್ರು.
ಮೊನ್ನೆ ನೋಡಿದ್ ನಿಮ್ಮನ್ನ ಮಾತಾಡಂಗ ಅನಿಸ್ತು.
ಹ್ಮ್ ಹ್ಮ್
ಮತ್ ಇವತ್ತ ಸಾಮಾನ್ ಇವತ್ತು ಬರ್ತಿರತ್ ನನಗೆ ಗೊತ್ತಿತ್ತ, ಅದಕ್ಕೆ ಈಗ ಕೇಳಿದ್ಲು, ಅದಕ್ಕಾಗಿ ನಾನು ಬಂದೆ.
ಹ್ಮ್ ಹ್ಮ್
ಹಾ
ಬಾಳ ಖುಷಿ ಆತ್ ನೋಡಿ ಮಾತಾಡ್ಸಿ.
ಚಲೋ ಆಯ್ತು. ನನಗಂತೂ ಭಾಳ ನಿಮ್ಕಿಂತ ಖುಷಿ ಆಯ್ತು.
ಎಜುಕೇಶನ್ ಮುಂದ್ವರ್ಸ್ಬೇಕಾಗಿತ್ಲ, ಯಾಕ್ ಬಿಟ್ರಿ?
ಏ ಇಲ್ಲಿ ಬಿಟ್ಟವ್ರಿ, ಮನ್ಯಾಗ ನಾ ಒಬ್ಬನ ಮಗರೇ, ಮಾಡೋರು ಯಾರು ಇಲ್ಲ.
ಹ್ಮ್ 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 ಇರ್ಲಿ ಇರ್ಲಿ.
ಮತ್ತ ಏನ್ ಮಾಡೋದು
ಆದ್ರೂ ನನ್ಗೂ ಮಾತಾಡಕ್ ಬಾಳ ಆಸೆ ಐತಿ, ಆದ್ರ ಏನ್ ಮಾಡೋದು, ಊರ್ ಜನ ಎಲ್ಲಾ ನೋಡಾಕತ್ತಾರ, ಬಾಳ ಆ ಕಡೆ ಈ ಕಡೆ ಮಂದಿ.
ಯಾಗ ಮತ್ ನಾಳೆ ಭೇಟಿ. ಹಾ, ತಪ್ಪಸ್
ಹ್ಮ್ ಹ್ಮ್ ಆಯ್ತ್, thanks ರೀ. ಹಾ, ಬಾ ಪುಟ್ಟಿ.
ಅವೇ ರೀ, ಎಷ್ಟು ಸ್ಮಾರ್ಟ್ ಆಗ್ಯಾಳ, ಏನು ಸುದ್ದಿ. ಆಕಿ ನೋಡ್ಲಿ ನನಗೆ ಒಂದು ಹಾಡ ನೆಪಾತ್. ಗೆಳತಿ ನೀ ಎತ್ತರ ಚಂದರದಿಯ, ಕಡ್ಡೀಲೆ ಕೊರೆದಂಗ ಮೂಗಿನ ತುದಿಯ, ನಿನ ಮಾಟ ತಿರುದಂಗ ಜ್ವಾಳದ ನೆದಿಯ, ಯಾ ಹೀರೋ ನೀಗಿಂತ ಏನ ಕಮ್ಮದಿಯ, ನೀ ಬಾಳ ಚಂದದಿಯ. ಮತ್ ಸ್ಮಾರ್ಟ್ ಆಗ್ಯಾಳಪ್ಪ ಕಾವೇರಿ. ನೋಡು, ನಾಳೆಗೆ ಬರ್ತನಂದಾಳ, ಭೇಟಾಕಿ.
ಹೋ ಹುಣ್ಣಿಮೆ ಚಂದ್ರಾಮ ನಾಚಿ ನೀರಾದ, ತಂಪತ್ತಿನೊಳಗೂ ನಿನ್ನ ನೋಡಿ ಬೆವತು ಹೋದ. ಎಷ್ಟರ ಚಂದ ನೀ ಕಾಣಾಕತ್ತಿಯಿಂದ, ತಗಿಲೇನ ನೆದರ ಓ ಗೆಳತಿ ನಾನ ಬಂದ.
ಅಪ್ಪ,
ಬಾರೆ ಬಾ, ಎಷ್ಟೊತ್ತಾತಲ್ಲ ಹೋಗಿ ಇಷ್ಟಕ್ಕೆ ಲೇಟ್ ಮಾಡಿದಿ?
ಏ ಅಲ್ಲಿ ಗುಡ್ಯಾಗ ನಮ್ ಗೆಳತಿ ಸಿಕ್ಕಿದ್ರ ಬಾಳ ದಿನಕ್ಕ, ಅದಕ್ ಮಾತಾಡ್ಕೊಂತ ನಿಂತಿದ್ದೆ, ಅದಕ್ ಹೊತ್ತಾತ.
ಹ್ಮ್. ಮೊದಲ ಬಿಸಿಲು ಐತಿ, ಬಿಸಿಲಾಗ ಹೋಗ್ಬೇಡ, ನಿನಗ ಮೊದಲ ಬಿಸಿಲ ಆಗಿ ಬರುದಿಲ್ಲ. ಮತ್ತ ಈಗೊಂದ್ ಸುದ್ದಿ ಅಭಿಷಾರ, ಮತ್ತೊಂದು ಕೊರೋನಾ ಬರಾಕತ್ತೈತ, ಅದ್ರ ಸಂಬಂಧ ಬೇಡ, ಹಂಗ ಅಡ್ಡಾಡಕ್ ಹೋಗ್ಬೇಡ, ನಡಿ ಒಳಗ.
ಇನ್ನ ಬಂದಿಲ್ಲ ಅದು ಕೊರೋನಾ, ಅದು ಯಾವಾಗ ಬರ್ಬೇಕದ ಬರ್ತೈತದ.
ಅದೇ ಹೇಳಿ ಕೇಳಿ ಬರ್ತೈತ ನಮಗಳ, ನಡಿ ಚೆನ್ನಾಕಿದಿ.
ಕಾವೇರಿ, ಯಾಕೆ ಕುಂತಿ? ಏನ್ ನಾಷ್ಟ ಗಿಷ್ಟ ಮಾಡ್ಬೇಕಿಲ್ಲ ಅಟ?
ಇಲ್ ಬಿಡಪ್ಪ, ಅಲ್ಲೇ ಗುಡ್ಯಾಗ ಪ್ರಸಾದ ಇಟ್ಟಿದ್ರಲ್ಲ, ಅಲ್ಲೇ ತಿಂದ್ ಬಂದಿನಿ ನಾನು. ಹಸಿವು ಇಲ್ಲ ನನಗ. ನೀ ಮಾಡಿ ಇಲ್ಲ?
ನಾನು ಆ ಕಡೆ ಬಸ್ ಸ್ಟ್ಯಾಂಡ್ ಕಡೆ ಹೋಗಿದ್ನಿ, ಅಲ್ಲೇ ಮಹಾದೇವ ಸ್ವಾಮಿ ಅಂಗಡಿಯಾಗ ನಾಷ್ಟ ಮಾಡೇ ಬಂದೀನಿ. ಆಯ್ತು. ಯಾಕೆ ಹಚ್ಚಿದಪ್ಪ? ಹಲೋ, ಎಟ್ಟಾತಲೇ ಕಾಬದ? ಹೇರ್ಸು ಇಲ್ಲ ಆತಿಲ್ಲ? ಆಯ್ತಾಯ್ತ, ಹೇರ್ಸಿ ಆಟ ಊಟಕ್ಕೆ ಬಂದು ಬಿಡಿ ಈ ಕಡೆ ಬದಿ ಕಡೆ. ಹಾ, ಇಡ್ಲೇ?
ನೆಟ್ ಒಂದ ಬರವಲ್ತ್ ನೋಡ್ ಒಟ್ಟ ಎಷ್ಟ್ ಇದು ಮಾಡಿದ್ರು. ಆ ಶ್ರೀಶೈಲ್ ಕಾಕಲ್ ಸರ್ ಹಾಡಿದ್ದ ಸಾಂಗ್ ಬಾಳ ಹಿಟ್ ಆಗ್ಬಿಟ್ಟತದು. ಎಲ್ ಹೋತ ಗಂಗಾ ನಾ ಕೊಟ್ಟ ರಿಂಗ ಮಾಡಿ ಏನೈತಲ್ಲ, ಹಾ ಮಾರಿ ಕೊಡ್ಸಿದ್ನೆಲ್ಲ ಶೇಂಗಾ ಹೇಳ ಗಂಗಾ. ಬರವಲ್ತ ನೆಟ್.
ಒಬ್ಬಕ್ನೆ ಕೂತವಲ್ಲ ಮಾಮ ಇಲ್ಲ ಅಂತೀನಿ.
ಯಾರದು? ಯಾರ್ರಿ ನೀವ?
ಯಾರು ಹೇಳು?
ಇನ್ನೊಂದ್ಸಲ ಮಾತಾಡ್ರಿ.
ಯಾರನ್ನ ಹೇಳು ನೋಡೋಣ.
ಏ, ನಮ್ ಕಾರ್ತಿಕ್ ಮಾವ ಅಲ್ಲ ನೀನ್?
ಕಂಡು ಹಿಡಿತೀಯಾ?
ಮತ್ತ ನಿನ್ ದನಿ ಮ್ಯಾಗ ಕಂಡಿಡಿತೀನಿ ನಾನು.
ಹಾ
ಈಗ ಬಂದೆ ಮಾಮ.
ಹಾ.
ನೀರ್ ತಗೊಂಬರ್ತೀನಿ, ಕುಂದ್ರ ಬಾ.
ಏ ಬ್ಯಾಡ ಬೇಡ, ಕುಂಡ್ರಿ ನೀ. ನೀನ್ ನೋಡಿದ್ರೆ ನೀರಡಿಕೆನ ಹೋಗ್ಬಿಡ್ತ ನಾನು.
ಅವ್ವಾ, ಜ್ಯೂಸ್ ಎಲ್ಲ ಕೊಡ್ಲೇನ?
ಏನು ಬೇಡ.
ಮತ್ತ ಆರಾಮದಿಲ್ಲ?
ಹಾ, ಅಲ್ಲಿ ಯಾವ ಬಂದೆ ನೀ?
ನಾ ನಿನ್ನೆ ಬಂದೇನೆ.
ಮತ್ ಮನೆಗೆ ಬರ್ಬೇಕಿಲ್ಲ?
ಬರ್ಬೇಕಂತ ಮಾಡಿದ್ದೆ ಕರೆ, ಅಪ್ಪ ಒಂದ್ ಫೋನ್ ಮ್ಯಾಗ ಫೋನ್ ಮಾಡಾತನ.
ಹ್ಮ್.
ಮತ್ತ ಇನ್ನೇನ್ ಬಿಡ ಅಂತ ಹೇಳಿ ಮತ್ ಹೆಂಗಾರ ಮುಂದ್ ಬರೋದ್ ಐತೆ ಐತ್ಲ ಮನಿಗೆ, ಅದಕ್ಕ ಬಂದ್ಬಿಟ್ಟೆ.
ಹ್ಮ್.
ನೀನ ಬಂದ್ಬಿಟ್ಟೆಲ್ಲ ಈಗ.
ಅಲ್ಲ, ತಾಯಿನ ತಾಯಿ ಹೊರಗಿಟ್ರೆ ನಾಚಿಕೆ ಬರ್ತದೆ ನನಗೆ.
ಏ ಹಂಗೆ ಇಲ್ಲ, ಅದು ವೇಲ್ ಹಾಕೊಂಡಿಲ್ಲ ಅದಕ್ಕಾಗ ಮ್ಯಾಗ ಐತದೇನ್ ಕಾಣತಿಲ್ಲ, ನನ್ಗ್ಯಾಕ್ ನಾಚಿ ಬರ್ತೈತ್ ಮುನ್ನ?
ಅದೇ ಹೇಳ್ತೀನಿ ಮತ್ತ.
ಏ ಇಲ್ಲ ಇಲ್ಲ, ಅದು ಒಡ್ನಿ ಹಿಂಗ ಮ್ಯಾಗ್ ಬಿಡಣ, ಕಾಣಂಗಿಲ್ಲ ನಿನಗ. ಅದು ನೋಡು ಮ್ಯಾಗ ಐತ್ಲ, ಕಾಣ್ತದ್ಲ?
ಹ್ಮ್, ಆಯ್ತು. ಮತ್ತ ನಿನಗೊಂದು ಗಿಫ್ಟ್ ತಂದಿನ ಇವತ್ತು.
ಗಿಫ್ಟ್ ತಂದಿ?
ಹ್ಮ್.
ಏನ್ ತಂದಿ?
ಕಣ್ಣು ಮುಚ್ಚು.
ಹಂಗ ಕೊಡ್ಲಾ?
ಇಲ್ಲಿ ಕಣ್ಣು ಮುಚ್ಚನಿ. ಆ ಗಿಫ್ಟ್ ಅಂದ್ರೆ ಕಣ್ ತೆರೆಸಿ ಕೊಡ್ತಾರೆ ನಾನು.
ಅಂತ ಗಿಫ್ಟ್ ಏನ್ ತಗೊಂಬಂದಿ?
ಹೇಳ್ತೀನಿ, ಕಣ್ಣು ಮುಚ್ಚನಿ.
ಜಲ್ದಿ.
ಹಾ
ಹಾ, ರಿಂಗ್ ತಗೊಂಬಂದಿ ನೀನ್.
ಹಾ,
ಬಂಗಾರದ ಏನ್ ಬೆಳಿದ?
ನಿನಗ್ ಬಂಗಾರದೇ ಕೊಡ್ಬೇಕಲ್ಲ ಮತ್ತ.
ಅವ್ವ, ಬಂಗಾರ ತಗೊಂಬಂದಿ ಅಲ್ಲ, Thanks.
ಹಾ ಮತ್ತ.
ಕಾರ್ತಿಕ, ಯಾವ ಬಂದಿಲ್ಲಿ?
ಹಾ, ಇಲ್ಲೇ ಮಾಮ.
ಏನ್ ಆರಾಮದಿಲ್ಲ?
ಹಾ, ಆರಾಮದಿನಪ್ಪ, ನೀವು?
ಏನ್ ಹೆಂಗಿದೆ, ಎಲ್ಲ ಆರಾಮದಲ್ಲ?
ಹಾ, ಎಲ್ಲ ಆರಾಮದಾರ.
ಕುಂದ್ರ. ಏನವ ಮಾವನ್ ಜೋಡಿ ಮಾತಾಡ್ಕೊತ ಕೂತಿ?
ಅಪ್ಪ, ಮಾವ ನನ್ಗ್ ಗಿಫ್ಟ್ ಕೊಟ್ಟಾನ.
ಯಾವಾಗ?
ಈಗ.
ಬಂಗಾರದ?
ಬಂಗಾರದ.
ಹೊಡೆದಿಲ್ಲ ಚಾನ್ಸ್ ಹಂಗಾರ. ಚಂದ ಐತೆ?
ಚಂದ ಐತಿ.
ಎಲ್ಲ ಬಂಗಾರ ಆಕಿಗೆ ಅಲ್ಲ ಮತ್ತೆ.
ಏನ್ ಕೊಟ್ರಿ ಇಲ್ಲಿ ಬರೋದು ನಿನ್ನ ಮನೆಗೆ ಬರೋದಲ್ಲ ಎಟಾದ್ರು.
ಹಾ ಹಾ ಹಾ.
ಮತ್ತೆ
ಅದಕ್ಕೆ ಕೊಟ್ಟಿನಿ ಇವತ್ತು ಗಿಫ್ಟ್.
ಬಾ, ಒಂದ್ 2 ನಿಮಿಷ ಬಾಯ್, ಹೊರಗೆ ಕೆಲಸ ಐತಿ ಜೋಡಿ.
ಏನಂದ್ರಿ ಮಾಮ?
ಹೇಳ್ತೇನೆ ಬಾಯ್ ಹೊರಗ. ನಿನ್ನೆ ನಿಮ್ಮ ಅವ್ವ ಫೋನ್ ಹಚ್ಚಿದ್ರು ನನಗ.
ಹಾ.
ಏನ ನೀನು ಹುಡುಗರ ಜೋಡಿ ಕೂಡಿ ದಾಬಾಕದು ಹೋಗುದು ಮಾಡಾಕತ್ತಿ ಅಂತಲ್ಲ?
ಯಾರು ಅಂದಾರ ನಿನಗೆ ಮರ?
ಏನ್ ಮಾಮ, ಡಾಬಾಕ್ ಹೋಗೋದು ಕಲ್ತಿ ಏನ್?
ಏ ಇಲ್ಲ ಹೇಳು, ನಾನಾಗ ತರ ಹೇಳ್ತಾರೆ ಮಂದಿ. ನಮ್ಮ ದೋಸ್ತ ಇಲ್ಲ, ಅದು ನಮ್ಮ ದೋಸ್ತಂದು ಲಪಡ ಇತ್ತು, ಅದು ನಿನ್ನೆನೆ ಬಗೆಹರಿಸಿ ಬಂದಿದ್ದೆವು.
ನಿಮ್ಮ ಅವ್ವನ ಫೋನ್ ಹಚ್ಚಿ ಹೇಳ್ಯಾಳ ನನಗ. ಹಾ. ನೋಡಪ್ಪ, ಮತ್ತ ದಾಬಾಕದು ಹೋಗುದು ದುಶ್ಚಟ ಎಲ್ಲ ಕಲಿಬೇಡ ಎಲ್ಲ.
ಏ ಇಲ್ಲ, ನೀವು ಗೊತ್ತಿದ್ದಿದ್ದೆ ಅಲ್ಲ, ಹಂಗೆ ಮಾಡ್ತೀನಿ ನಾನು.
ಏನ್ ಅತ್ತಿ ಫೋನ್ ಮಾಡಿದ್ರನ ಅಪ್ಪ?
ಹಾ, ನಿನ್ ಫೋನ್ ಹಚ್ಚಿದಳ ಬಾಕಿ ತಂಗಿ, ನಿನ್ ಫೋನ್ ಹಚ್ಚಿ ಹೇಳ್ಯಾಳ ದಾಬಾಕದು ಹೊಕ್ಕನ ಉಡಾಳ್ ಹುಡುಗರ ಜೋಡಿ ಸಂಗ್ ಮಾಡ್ತಾನ ಅಂತೇಳಿ. ಹಂಗೆಲ್ಲ ಮಾಡಕ್ ಹೋಗ್ಬೇಡಪ್ಪ, ಹಿರಿಯರಿಲ್ದ ಮನಿ ಐತಿ.
ಅವೆಲ್ಲ ಹರಕಿ ಮಾತ, ಯಾರೋ ನಂಬಲ್ಕ್ ಹೋಗ್ಬೇಡ್ರಿ. ನಾ ಹೆಂಗಿದ್ದೀನಿ ಅನ್ನೋದು ನಿನಗೆ ಗೊತ್ತದ, ಈಕಿಗೆ ಗೊತ್ತದ. ಯಾಕೆ ಚಿಂತೆ ಮಾಡ್ತೀರಿ?
ನೋಡು, ಹೇಳಕ್ ಬರಲ್ಲ.
ನೋಡ್ ಮಾಮ, ಬಾಳ್ ನಂಬಿಕೆ ಇಟ್ಕೊಂಡಿನಿ. ಮತ್ತ ಅತ್ ಹೇಳ್ದಂಗ ಏನಾರ ಖರೆ ಆತಂದ್ರ ಮತ್ತ ನಾನಂತೂ ಬರಂಗೇ ಇಲ್ಲ ನೋಡ್ ಮನಿಗಿ.
ಇಲ್ಲ ಹೇಳು, ಅವೆಲ್ಲ ನಂಬಲ್ಕ್ ಹೋಗ್ಬೇಡ, ನೀನು ನಂಬತ್ತೆ ಏನು?
ಆಯ್ತು ಬಿಡು, ಆ ಕಾರ್ತಿಕ ಘಾಟ ಊಟ ಕರ್ಕೊಂಡು ಹಾಕಿ ಕೊಡು. ನಾ ಹೊಲ ಕಡೆ ಹೋಗಿ ಬರ್ತೇನೆ. ಹಾ, ಹೋಗು, ಊಟ ಮಾಡು ಹೋಗು.
ಆಯ್ತಳಪ್ಪ.
ಹಾ, ಆಯ್ತು.
ಎಂದ ಕಾವೇರಿ ನೋಡಿನಿ, ಹೋಗಿ ಕಾವೇರಿ ನದಿಯಾಗ ಬಿದ್ದಂಗ ಆಗೈತೆ ನನ್ನ ಬಾಳ. ಕೂತ್ರು ಆಕಿಂದ ಚಿಂತಿ, ನಿಂತರು ಆಕಿಂದ ಚಿಂತಿ, ಮನಸ್ಸಿಗೆ ಒಟ್ಟ ಸೊಗಸ ಇಲ್ಲಪ್ಪ. ನಿನ್ನೆ ಬೆಟ್ಟ ಆದಾಗ ಗುಡ್ಯಾಗ ಹೊಳ್ಳಿ ಬೆಟ್ಟಿನೇ ಇಲ್ಲ. ಇಲ್ಲೇ ಇತ್ ಕಡೆ ಅವ್ರ ಹೊಲ. ನೀವು ಬಂದ್ರು ಬಂದಿರ್ತಾಳಕಿ, ಟೈಮ್ ಪಾಸ್ ಆತ ವಾಕಿಂಗ್ ಅಂತೇಳಿ ಬಂದಾಳ. ಏನು ಮಾಡ್ಯಾಳ? ಹೌದಲ್ಲ, ಆಕಿನ ಆಕಿ ಕಾವೇರಿನ ಆಕಿ ಎಲ್ಲಿ ಫೋನ್ ಹತ್ತ ತೋಡ ಬಿಡಿ ನೋಡೋಣ. ಅದೇ ಕಡೆ ಬಹುಶಃ ಬರ್ಬೋದಾಕಿ. ಬಂದ್ರ ಏ ಬರಾತ, ಈ ಕಡೆ ಬರತ್ತ, ಸಣ್ಣ ಈ ಕಡೆ ಬರತ್ತ, ನಾನು ಬರ್ಲಿ. ಇಲ್ಲೇ ಭೇಟಿ ಆರತ್ತಕಿ ನೋಡೋಣ. ಯಾಕೋ ಏನೋ ಹುಡುಗಿನ ಒಟ್ಟೆ ಮರಿಯಾಕ ಆಗೋಲ್ಲಪ್ಪ. ಹುಡುಗಿ ಜೀವ ಭಾಳ ನೆನಸಾಕತೈತಿ. ಹುಡುಗಿನೂ ಈ ಕಡೆ ಬರತ್ತಾಳ. ಈಕಿ ನೋಡಾತ್ರ ಈ ಸಂದರ್ಭಕ್ಕೆ ಒಂದು ಹಾಡ ನೆನಪಾಗತ್ತ ನನಗೆ. ಅದು ಯಾವ್ದಂದ್ರ,
ಯಾಕೋ ಏನೋ ಹುಡುಗಿ ನಿನ್ನ ಮ್ಯಾಗ ಮನಸ್ಸಾಗ್ಯದ, ಎಟ್ಟ ಕಾಟ ಹಿಡಿದ್ರು ಜೀವ ನಿನ್ನ ಕಡೆ ಜಗತದ. ಯಾಕೋ ಏನೋ ಹುಡುಗಿ ನಿನ್ನ ಮ್ಯಾಗ ಮನಸ್ಸಾಗ್ಯದ, ಎಟ್ಟ ಕಾಟ ಹಿಡಿದ್ರು ಜೀವ ನಿನ್ನ ಕಡೆ ಜಗತದ. ತಿಂಗಳಾತ ಹೇಳ್ಬೇಕಂತೀನಿ ಧೈರ್ಯನ ಹೋಗ್ಯದ, ಬಾಯಿಗೆ ಬಂದ ಮಾತು ಹೊರಗ ಬರುವಲ್ದಾಗ್ಯದ, ಮನಸ ಮರಿವಲ್ದಾಗ್ಯದ. ಯಾಕೋ ಏನೋ ಹುಡುಗಿ ನಿನ್ನ ಮ್ಯಾಗ ಮನಸ್ಸಾಗ್ಯದ, ಎಟ್ಟ ಕಾಟ ಹಿಡಿದ್ರು ಜೀವ ನಿನ್ನ ಕಡೆ ಜಗತದ. ಹುಟ್ಟಿ 30 ವರ್ಷಾತ ನಿನ್ನಂತ ಹುಡುಗಿನ ನೋಡಿಲ್ಲ, ಎಲ್ಲ ಹುಡುಗ್ಯಾರೊಳಗೂ ನೀ ಒಂದ ಬ್ಯಾರೆ ಮಾಡಲ್ಲ. ನಿನ್ನ ಹೊರತ್ಯ ಹುಡುಗಿ ಚಿತ್ರ ಕಣ್ಣಾಗ ಮೂಡಿಲ್ಲ, ನಿನ್ನ ಮಾರಿ ನೋಡದ ಒಂದಿನ ನ್ಯಾರಿ ಮಾಡಿಲ್ಲ. ನಿನ್ನ ಬಿಟ್ಟ ಯಾ ಹುಡುಗಿಗೆ ಮನಸ್ಸ ನೀಡಿಲ್ಲ, ನಿನ್ನ ಬಿಟ್ಟ ಬ್ಯಾರೆ ಹುಡುಗಿಗೆ ಮನಸ್ಸ ನೀಡಿಲ್ಲ. ಯಾ ಹುಡುಗಿ ಮ್ಯಾಗ ಮನಸಾರೆ ಮೆಚ್ಚಿ ಹಾಡ ಹಾಡಿಲ್ಲ, ಹಿಂಗ ಹಾಡನು ಬರದಿಲ್ಲ. ಯಾಕೋ ಏನೋ ಹುಡುಗಿ ನಿನ್ನ ಮ್ಯಾಗ ಮನಸ್ಸಾಗ್ಯದ, ಎಟ್ಟ ಕಾಟ ಹಿಡಿದ್ರು ಜೀವ ನಿನ್ನ ಕಡೆ ಜಗತದ.
ಏನ ಸಾಗರ, ಕೆರೆ ದಂಡಿ ನಿಂತ ಫುಲ್ ಜೋರ್ ಹಾಡ ನಡ್ಸಿ ಏನ ಹುಡುಗಿ ಮನಸ್ ಮಾಡಿನಿ ಅಂತ ಹಾಡಾಕತ್ತಿ. ಯಾರಕಿ ನಿನ್ನ ಮನಸ್ ಕದ್ ಕಳ್ಳಿ?
ನೀವ್ಯಾವ ಬಂದ್ರಿ?
ನೀ ಯಾವಾಗ ನನ್ ನೋಡ್ಬೇಕ? ನಿನ್ ಹುಡುಗಿ ಗುಂಗ್ನ್ಯಾಗ ನೀ ಅದಿ, ನನ್ ಯಾವಾಗ ತಿರುಗಿ ನೋಡ್ತಿ ಹೇಳಿ ನೀನ್?
ಇಲ್ರಿ ಕಾವೇರಿ ಅವ್ರ, ನಾ ನಿಮ್ಮನ್ನ ನೋಡೇ ಇಲ್ಲ. ಹಂಗ
ಹುಡುಗಿ ಗುಂಗ್ನ್ಯಾಗ ಮೈ ಮರ್ತ ಹಾಡ ಹಾಡಾಕತ್ತಾಗ ನಾ ಬಂದೇನಿ.
ನನ್ನ ಹುಡುಗಿನ ಹಂಗ ಅದಾಳ್ರಿ.
ಹೌದಾ?
ಹ್ಞೂ,
ಆ ಹುಡುಗಿ ಯಾರಂತ ತಪ್ಪ ತಿಳ್ಕೊಳಂಗಿಲ್ಲ ಅಂದ್ರ ನಾನ ನಿಮಗ ಕೇಳ್ಬೋದಾ?
ನೀವ್ರಿ ಕೇಳ್ಬೋದ್ರಿ ಖರೆ.
ಹ್ಮ್. ಅಲ್ಲ, ಯಾರು, ಯಾವ ಊರು?
ಹಂಗ
ಯಾಕಂದ್ರ ನಾನ್ ನಿನ್ ಕ್ಲಾಸ್ಮೇಟ್ ಅದಿನ್ಲ, ಅದ್ರ ಸಂಬಂಧ ನಾ ಕೇಳಾಕತ್ತಿದ್ದೆ.
ಹ್ಮ್ ಹ್ಮ್
ಅಂತ ನಾ ಕೇಳಂಗಿಲ್ಲ, if you don't mind ಅಂತ. ಎಕ್ಸ್ಕ್ಯೂಸ್.
ನಮ್ಗೆ ಇಂಗ್ಲೀಷ್ ಬರಲ್ರಿ, ಕನ್ನಡ ಅಟ್ಟ
ಕನ್ನಡ. ಹಾ ಆಯ್ತು, ಏನು ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರ ನಿಮ್ ಹುಡುಗಿ ಹೆಸರು ಹೇಳ್ಬೋದು.
ಹೇಳ್ಬೇಕ್ರಿ.
ಹ್ಮ್.
ನನಗೂ ರಗಡ್ ನಿಮ್ ಮುಂದ್ ಹೇಳ್ಬೇಕಂತ ರಗಡ್ ಆಸೆ ಐತ್ರಿ. ಪಟ್ಟಂದ ಬರ್ತಾವ ಮಾತ, ಗಂಟ್ಲ ಬಂದು ಗಬಕ್ನ ಸಿಕ್ಕೊಂಡ್ಬಿಡ್ತಾವ. ಧೈರ್ಯ ಇಲ್ದಂಗ ಆಗೈತ್ರಿ.
ಧೈರ್ಯ ಅನ್ನಕ್ ಏನೈತಿ, ನಾ ನಿನ್ ಕ್ಲಾಸ್ಮೇಟ್ ಅದೀನಿ, ನನ್ ಮುಂದ್ ಹೇಳಾಕ ಯಾಕೆ ಸಂಕೋಚ ಹೇಳ.
ಹೇಳೇ ಬಿಡ್ಬೇಕ್ರಿ, ಹೇಳಲ್ರಿ?
ಹಾ, ಕೇಳ್ಬೇಕಂತ ಬಾಳ ಆಸೆ ಆಗಿತ್ತು ನನ್ಗೂ, ನನ್ ಕ್ಲಾಸ್ಮೇಟ್ ಎಲ್ಲ ಎಷ್ಟಾದ್ರು ಅದಕ್ಕ.
ಹೌದ್ರಿ.
ಕಾವೇರಿ ಅವರ, ಹೇಳ್ತೇನ್ರಿ.
ಹೇಳ್ ಸಾಗರ್, ಅದಕ್ಕೆ ಕಾಯಕತ್ತಿ ನಾನು.
ಆದ್ರ ಮನಸ್ಸು ಗಟ್ಟಿ ಬೇಕು ನಿಮ್ದು.
ಮನಸ್ ಗಟ್ಟಿ ಬೇಕಾ? ಅಲ್ಲ, ನಿನ್ ಹುಡುಗಿ ಬಗ್ಗೆ ನಾ ಕೇಳಾಕ್ ಮನಸ್ ಯಾಕ್ ಗಟ್ಟಿ ಬೇಕ್ ಹೇಳ? ಹೇಳ ನೀನ್.
ಹೇಳಿಲ್ರಿ?
ಹೇಳು.
ಹೇಳಬಿಲ್ರಿ?
ಹೇಳು, ಅದ್ರಾಗ ಏನೈತಿ? ಅಲ್ಲ, ಅವನ್ ಹುಡುಗಿ ಹೆಸರು ಹೇಳಾಕ ಹಿಂಗ್ಯಾಕ್ ಮಾಡಾತ ನೀವ? ಅದು ನೀವು ಗಟ್ಟಿ ಜೀವ ಮಾಡ್ಕೋರಿ ಅನ್ನಾಕತ್ತಾನ. ಏನ್ ಒಂದು ಅರ್ಥನ ಆಗೋಲ್ತು ನೋಡು.
ಹೇಳೇ ಬಿಡಲ್ರಿ?
ಹೇಳ್ಬಿಡು.
ಹೇಳೇ ಬಿಡ್ತೇನೆ ನೋಡ್ರಿ.
ಅಯ್ಯೋ ಹೇಳಪ್ಪ, ಎಷ್ಟೊತ್ತು ಕಾಯಿಸ್ತಿ?
ಎದಿ ಗಟ್ಟಿ ಬೇಕು ನೋಡ್ರಿ ನಿಮ್ದು ಕೇಳಾಕ.
ಅಯ್ಯೋ, ನನ್ಗ್ ಯಾಕ್ ಬೇಕ್ ಗಟ್ಟಿ? ಹೇಳ, ನೀ ಹೇಳ.